ವಿದೇಶದಲ್ಲಿ ಸೂಪರ್ ಆಗಿ ಬಾಳೆ ಎಲೆ ಊಟ ಕೊಟ್ಟ ಮಾಯಾ ಆಂಟಿಗೆ I love you ಹೇಳ್ಬಿಡವ ಅಂತಿದ್ದೆ. ಸಾರಿ ಸಾರಿ ಮಾಯಾ ಆಂಟಿ ಮೆಸ್ಗೆ I love you your mess ಅಂತ ಹೇಳ್ಬಿಡವ ಅಂತಿದ್ದೆ. ಮಲೇಷ್ಯಾ ದೇಶದ ಕುಲಾಲಂಪುರ್ನ ಲಿಟಲ್ ಇಂಡಿಯಾದಲ್ಲಿ ಒಂದೊಳ್ಳೆ Nonveg ಬಾಳೆ ಎಲೆ ಊಟ ಮಾಡ್ಬೇಕು ಅಂದ್ರೆ ಎಷ್ಟು ಖರ್ಚಾಗುತ್ತೆ ಅಂತ ನೋಡಿ. ಏನ್ ಬರೀ ಮೂವತ್ತೆರಡು ರೂಪಾಯಿ ಮೂವತ್ತು ಪೈಸಾ ಅಂತ ಅನ್ಕೋಬಿಟ್ರಾ? ಮಲೇಷ್ಯಾದ ಮಾಯಾ ಆಂಟಿ ಮನೇಲಿ, ಸಾರಿ ಮಾಯಾ ಆಂಟಿ ಮೆಸ್ಸಲ್ಲಿ ಬಾಳೆ ಎಲೆ ಊಟ ಮಾಡೋ ಬನ್ನಿ. ಅಥೆಂಟಿಕ್ ಚೆಟ್ಟಿನಾಡು ಊಟ ಸಿಗುತ್ತಂತೆ, ಬನ್ನಿ ಒಂದ್ ಬ್ಯಾಟಿಂಗ್ ಆಡ್ಬಿಡವ. ಒಳಗಡೆ ಬಂದು ಕುತ್ಕೊಂಡ ತಕ್ಷಣ ನೋಡಿ ಬಾಳೆ ಎಲೆ ಹಾಕ್ಬಿಟ್ಟು ಊಟ ಬಡ್ಸಕ್ ಶುರು ಮಾಡ್ಬಿಟ್ರು ನಮ್ಮೂರಂಗೆನೆ. ವಿದೇಶದಲ್ಲೂ ಬಾಳೆ ಎಲೆ ಊಟ ತಿಂತಾ ಇರೋದೇ ಮಜಾ ಬೇರೆ. ಸೊ ನೋಡವ ಟೇಸ್ಟ್ ಎಲ್ಲ ಹೆಂಗೈತೆ ಅಂತ. ಭರ್ಜರಿ ಭೋಜನ ಆಗೋ ಚಾನ್ಸಸ್ ಇದೆ ವಿದೇಶದಲ್ಲಿ. ನೋಡವ ಏನೇನೆಲ್ಲ ಸಂಭವ ಆಗುತ್ತೆ ಅಂತ. ಜೈ ಮಾಯಾ ಆಂಟಿ.
என்ன சாம்பார் இருக்கு?
சிக்கன் கறி, நண்டு கறி, மீன் கறி, கருவாடு கறி.
ஆ, கொஞ்சம் மீன் கறி.
ನಾಲ್ಕು ಥರ ಸಾಂಬಾರ್ ಇದೆಯಂತೆ, ಮೀನ್ ಸಾಂಬಾರ್ ಇದೆಯಂತೆ, ಚಿಕನ್ ಸಾಂಬಾರ್ ಇದೆಯಂತೆ, ಮತ್ತೆ ಏಡಿ ಸಾಂಬಾರ್ ಇದೆಯಂತೆ, ಜೊತೆಗೆ ಇನ್ನೊಂದು ಒಣ ಮೀನು ಸಾಂಬಾರ್ ಇದೆಯಂತೆ. ಸೊ ಎಲ್ಲಾನು ಹಾಕ್ಸ್ಕೊತಾ ಇದೀನಿ, ಸ್ವಲ್ಪ ಟೇಸ್ಟ್ ಮಾಡವ ಅಂತ. ಮೀನ್ ಕರಿ ಹಾಕ್ಸ್ಕೊಂಡೆ, ಇದು ನಂಡು ಕರಿ ಅಂತೆ. ಸೊ ಏಡಿ ಸಾಂಬಾರ್ ಹೆಂಗಿರುತ್ತೆ ಅಂತ ನೋಡವ. ನಾವೆಲ್ಲ ಫ್ರೈ ಎಲ್ಲ ತಿಂದಿದ್ವಿ, ಸೊ ಅದನ್ನ ತಿನ್ನವ ಅಂತ. ಕ್ರ್ಯಾಬ್ ಸಾಂಬಾರ್ ಅದು. ಇನ್ನೊಂದು ಕರುವಾಟ ಕರಿ ಅಂತ. ಸೊ ಒಣ ಮೀನ್ದು ಸಾಂಬಾರು ಮೂರನ್ನು ಹಾಕ್ಸ್ಕೊಂತ ಇದೀನಿ, ಟೇಸ್ಟ್ ಮಾಡವ ಅಂತ. ಕರುವಾಟ ಕರಿ ತಮಿಳ್ನಾಡು ಸ್ಟೈಲ್ದು ತುಂಬ ಚೆನ್ನಾಗಿರುತ್ತೆ, ನೋಡೋಣ. ಅದ್ರ ಜೊತೆಗೆ ತಿಳಿಸಾರು ಕೊಟ್ಟವ್ರೆ, ಪಕ್ಕದಲ್ಲಿ ಚಿಕನ್ ವರುವಲ್ ಐತೆ. ಸೊ ಊಟ ನೋಡಿ ಹೆಂಗೈತೆ ಅಂತ. ನಮ್ಮೂರಿಗೆ ಟ್ಯಾಂಕ್ ಕೊಡಂಗೈತಾ? ಸೈಡ್ಸ್ ಎಲ್ಲ ಅವೆ ನೋಡಿ ಅಲ್ಲಿ, ಬೇಜಾನ್ ಸೈಡ್ಸ್ಗಳವೆ. ಸೊ ಯಾವ್ದು ಬೇಕಾ ತಗೋಬೋದು. ಮಾಯಾ ಆಂಟಿ ಅಲ್ಲೇ ನಿಂತವ್ರೆ. ಸೊ ಬನ್ನಿ ಬ್ಯಾಟಿಂಗ್ ಶುರು ಹಚ್ಕೊಬಿಡವ. ದೇವರೇ, ಪ್ರಪಂಚದಲ್ಲಿರುವ ಎಲ್ಲಾ ಜೀವಿಗಳಿಗೂ ಆಹಾರ ಸಿಕ್ಲಿ ಕಣಪ್ಪ. ಬ್ಯಾಟಿಂಗ್ ಶುರು ಆಗಕ್ಕಿಂತ ಮುಂಚೆ ನೀವು ಸಬ್ಸ್ಕ್ರೈಬು ಫಾಲೋ ಮಾಡ್ಕೊಂಬಿಡಿ.
Fish sambar first. ಸಾಕದಾಯ್ತು. Super super. ಹಾ, ಮೀನ್ ಸಾರು ಮಾತ್ರ ಸೂಪರ್ ಆಗಿದೆ. ಇದು ಸೀಗಡಿ. ಬೇಳೆ ಸಾರಿಗೆ ಸೀಗಡಿ ಹಾಕೋರೆ, ನುಗ್ಗೆಕಾಯಿ ಸಾರಿಗೆ. ಸಖತ್ತಾಯ್ತು. ಎಕ್ಸ್ಪೆಕ್ಟೇ ಮಾಡಿರಲ್ಲ ಹಿಂಗೈತೆ ಅಂತ. ಇದೇನೋ ನಂಡು ಕರಿ ಅಂತಂದ್ರು ಇದನ್ನ, ನೋಡವ. ನಂಡು ಕರಿ ಅಂತ ಇದು ಅನ್ಸುತ್ತೆ, ಏಡಿ ಇರ್ಬೇಕು, ಗೊತ್ತಿಲ್ಲ, ನೋಡವ ತಿಂದು.
ಹೌದು, ಕ್ರಾಬ್ದೆ ಏಡಿ ಏಡಿ ಸಾಂಬಾರು ಚೆನ್ನಾಗೈತೆ, ಫ್ಲೇವರ್ ಐತೆ,
ಹಾಕ್ಸ್ಕೊಂಡಿದ್ದು ಮೂರು ಸಾಂಬಾರು ಮೂರು ಡಿಫ್ರೆಂಟ್ ಟೇಸ್ಟಲ್ಲಿ ಸಕ್ಕದಾಗೈತೆ ಮಾತ್ರ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾನು ಈ ರೇಂಜಲ್ಲಿ ಸಿಗುತ್ತೆ ಅಂತ. ನಿಜವಾಗ್ಲೂ ಈ ಥರದೊಂದು ತಮಿಳ್ನಾಡು ಫುಡ್ಡು ಅಥವಾ ಚೆಟ್ಟಿನಾಡು ಫುಡ್ನ ಇದುವರೆಗೂ ನಾನು ಟ್ರೈಯೇ ಮಾಡಿರಲಿಲ್ಲ ಬಿಡಿ. ಸೊ ಇದು ಚಿಕನ್ ವರುವಲ್ ಅಂತ ಕೊಟ್ಟಿದ್ದಾರೆ, ಚೆಟ್ಟಿನಾಡು ಸ್ಪೆಷಲ್ ಚಿಕನ್ ವರುವಲ್ಲು. ಸೊ ಅದನ್ನು ತಿಂತಾ ಇದ್ದೀನಿ. ಸೊ ಇದು ಖಾರ, ಸ್ವಲ್ಪ ಖಾರ ಇರುತ್ತೆ ಎಲ್ಲ ಐಟಮ್ಗಳು ಮಾತ್ರ. ಚಿಕನ್ನು ಅಲ್ಟಿಮೇಟ್ ಆಗೈತೆ, ಒಳ್ಳೆ ಖಾರ ಖಾರವಾಗಿ ಸಕ್ಕದಾಗೈತೆ,
ಸೂಪರ್ ಆಗೈತೆ. ಚಿಕನ್ ಬರುವಲ್ಲ, ಚಿಕನ್ ಫ್ರೈ ಏನಾರು ಅನ್ಬೋದು, ಚೆನ್ನಾಗೈತೆ. ಪಕ್ಕ ನಮ್ಮೂರಲ್ಲಿ ತಮಿಳ್ನಾಡು ಹೋಟ್ಲಿಗೆ ಹೋಗ್ಬಿಟ್ಟು ತಿಂದ್ರೆ ಹೆಂಗಿರುತ್ತೆ, ಒಳ್ಳೆ ಒಳ್ಳೆ ಮೆಸ್ಗೆ, Nonveg ಮೆಸ್ಗೆ ಆ ರೀತಿನೇ ಇದೆ ಇದು ಫುಡ್ಡು.
ಈ ಬಾಳೆ ಎಲೆ ಒಳಗೆ ಏನು ಕಾಣಿಸ್ತಾ ಇದೆ ಇದೆಲ್ಲಾನು ಅನ್ಲಿಮಿಟೆಡ್ ಆಗಿ ಸಿಗುತ್ತೆ. ರೈಸ್ನ ಕೇಳ್ತಾನೆ ಇರ್ತಾರೆ, ಸಾಂಬಾರ್ ಬೇಕಾ, ರೈಸ್ ಬೇಕಾ, ಹಪ್ಪಳ ಬೇಕಾ, ಬೇರೆ ಪಲ್ಯಗಳು ಬೇಕಾ ಅಂತ.
ರಸಮ್ ಅಂತ ಕೊಟ್ಟವ್ರೆ ನೋಡುವ, ಹಂಗೆ ಕೊಡೋದು. ಹ್ಮ್ ಸೊ ಕಲರಲ್ಲೇ ಗೊತ್ತಾಯ್ತಿತ್ತದು ಹೆಂಗಿರ್ಬೋದು ಅಂತ, ಹಂಗೆ ಐತೆ, ಸಕ್ಕದಾಗೈತೆ. ಹಾ ಹಾ ತೃಪ್ತಿ ಆಗೋಯ್ತು. ನತ್ತಿ ನತ್ತಿಗೆ ಗಂಟು ಹೊಡಿತೈತೆ. ತಿಳಿ ಸರ್, ಹಂಗೆ ಇರ್ಬೇಕು. ಒಳ್ಳೆ ಸ್ಟ್ರಾಂಗ್ ಆಗಿ ಮೆಣಸು ಗಿಣಸೆಲ್ಲ ಹಾಕ್ಬಿಟ್ಟು ಸಕ್ಕದಾಗಿ ಮಾಡೋರೆ.
ಮಲೇಷ್ಯಾ ದೇಶಕ್ಕೆ ಬಂದಾಗಿಂದ ಇಲ್ಲಿ ಲೋಕಲ್ ಫುಡ್ಡು ಅದು ಇದು ಅಂತ ಟ್ರೈ ಮಾಡಿದ್ದು. ಇಂಡಿಯನ್ ಫುಡ್ಡು ಒಂದ್ಸಲಿ ಮಾತ್ರ ಟ್ರೈ ಮಾಡಿದ್ದೆ, ಇಲ್ಲ ಬಿರಿಯಾನಿ ಗಿರಿಯಾನಿ ತಿಂದಿದ್ದೆ, ಅದು ಚೆನ್ನಾಗಿರಲಿಲ್ಲ. ಬಟ್ ಇವಾಗ ಕೊಟ್ಟಿದ್ದು ಫುಡ್ ಮಾತ್ರ ಅಲ್ಟಿಮೇಟ್ ಆಗಿತ್ತು, ತೃಪ್ತಿ ಆಗೋಯ್ತು. ಸೊ ನಮ್ಮ ಮನೇಲಿ ಇಲ್ಲ ಹೋಟ್ಲಲ್ಲಿ ಒಳ್ಳೆ ಮೆಸ್ಸಿಗೆ ಹೋಗಿ ತಿಂದರೆ ಏನು ಮಜಾ ಕೊಡುತ್ತೆ, ಸೇಮ್ ಅದೇ ಮಜಾ ಕೊಡ್ತೈತೆ. ಹಂಗೆ ಬಡಿಸ್ತಾನು ಅವ್ರೆ. ವಿದೇಶದಲ್ಲಿ ಸೂಪರ್ ಆಗಿ ಬಾಳೆ ಎಲೆ ಊಟ ಕೊಟ್ಟ ಮಾಯಾ ಆಂಟಿಗೆ I love you ಹೇಳ್ಬಿಡವ ಅಂತಿದ್ದೆ. ಸಾರಿ ಸಾರಿ ಮಾಯಾ ಆಂಟಿ ಮೆಸ್ಗೆ I love you your mess ಅಂತ ಹೇಳ್ಬಿಡವ ಅಂತಿದ್ದೆ. ಆಂಟಿ ಹೇರ್ ಸ್ಟೈಲ್ ನೋಡಿ ಸ್ವಲ್ಪ ಭಯ ಆಯ್ತು, ಹಂಗಾಗಿ ಬಿಲ್ ಕೊಟ್ಬಿಟ್ಟು ಸೈಲೆಂಟ್ ಆಗಿ ಬರವ ಅಂತ ಬಂದೆ.
ಇರ್ತದೆ ಊರ್ ಮಾದರಿ ಇರ್ತದೆ.
ಮಲೇಷ್ಯಾ ದೇಶದ ಕುಲಾಲಂಪುರ್ನ ಲಿಟಲ್ ಇಂಡಿಯಾದಲ್ಲಿ ಒಂದೊಳ್ಳೆ Nonveg ಬಾಳೆ ಎಲೆ ಊಟ ಮಾಡಬೇಕು ಅಂದ್ರೆ ಎಷ್ಟು ಖರ್ಚಾಗುತ್ತೆ ಅಂತ ನೋಡಿ. ಏನ್ ಬರೀ ಮೂವತ್ತೆರಡು ರೂಪಾಯಿ ಮೂವತ್ತು ಪೈಸಾ ಅಂತ ಅನ್ಕೋಬೇಡಿ, ಅದು ಮೂವತ್ತೆರಡು ರಿಂಗೇಟು. ಬಾಳೆ ಎಲೆ ಊಟಕ್ಕೆ ಇನ್ನೂರ ಎಪ್ಪತ್ತು ರೂಪಾಯಿ, ಚಿಕನ್ ವರುವಲ್ಗೆ ನೂರ ಎಪ್ಪತ್ತೈದು ರೂಪಾಯಿ, ಎಕ್ಸ್ಟ್ರಾ ಮೊಸರು ತಗೊಂಡಿದ್ದಕ್ಕೆ ಐವತ್ತೈದು ರೂಪಾಯಿ, ಒಂದು ಜ್ಯೂಸ್ ತಗೊಂಡಿದ್ದಕ್ಕೆ ಅದಕ್ಕೊಂದು ನಲ್ವತ್ತು ನಲ್ವತ್ತೈದು ರೂಪಾಯಿ, ಟೋಟಲ್ ಹತ್ತತ್ರ ಆರ್ನೂರು ರೂಪಾಯಿ ಆಯ್ತು. ವಿದೇಶಕ್ಕೆ ಬಂದಾಗ ನಮ್ಮೂರ್ ಸ್ಟೈಲ್ ಊಟ ಬೇಕು ಅಂದ್ರೆ ಇಷ್ಟನ್ನು ಖರ್ಚು ಮಾಡಲೇಬೇಕು, ಅದು ಒಳ್ಳೆ ಊಟ. ಸೊ ಕಡಿಮೆಗೂ ಸಿಗುತ್ತೆ ಇಲ್ಲಿ. ಅದನ್ನೆಲ್ಲ ನಾನು ಟ್ರೈ ಮಾಡೀನಿ, ಅಷ್ಟೊಂದು ಮಜಾ ಕೊಡ್ಲಿಲ್ಲ. ಇಲ್ಲಿ ಮಾತ್ರ ಫುಡ್ಡು ಸಖತ್ತಾಗಿತ್ತು ಮಾತ್ರ. ನಮ್ಮೂರಲ್ಲಾಗಿದ್ರೆ ಈ ಊಟಕ್ಕೆ ಒಂದು ಮುನ್ನೂರು ರೂಪಾಯಿ ಕೊಡ್ಬೋದಿತ್ತು, ಇಲ್ಲಿ ಒಂದು ಆರ್ನೂರು ರೂಪಾಯಿ ಆಯ್ತು. ನೀವೇನಾದ್ರೂ ಕುಲಾಲಂಪುರ್ ಸಿಟಿಗೆ ಬಂದಾಗ ಮಾಯಾ ಮೆಸ್ ಕಣ್ಮುಚ್ಕೊಂಬಂದ್ಬಿಡಿ, ಒಳ್ಳೆ ಫುಡ್ ಅಂತೂ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಯಾವ್ದು ಡೌಟೇ ಇಟ್ಕೊಂಬಿಡಿ. ವೆಜಿಟೇರಿಯನ್ ಬಾಳೆ ಎಲೆ ಊಟನೂ ಸಿಗುತ್ತೆ, ಆದ್ರೆ ಎರಡು ಒಟ್ಟಿಗೆ ಇರುತ್ತೆ. ನಿಮಗೆ ಪ್ಯೂರ್ ವೆಜಿಟೇರಿಯನ್ ಬೇಕು ಅಂದ್ರೆ ಆಗಲ್ಲ. ಸೊ ಅದಕ್ಕೆ ಬೇರೆ ಬೇರೆ ಹೋಟೆಲ್ಗಳಿದೆ. ಸೊ ಈ ವಿಡಿಯೋನಾರ ಇಷ್ಟ ಆಯಿತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದೆ ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ಚಾನಲ್ ನೇಮ್ ಗೊತ್ತಲ್ವಾ, Travel Food in kannada ಅಂತ. ನಾನು ನಿಮ್ಮ ಮಾರ್ವಿ, ನಮಸ್ಕಾರಗಳು.